ಅಕ್ಕ, ಒಂದು ಶುಭಾಶಯಗಳು. ಮತ್ತೊಮ್ಮೆ ನಿಮ್ಮೂರಲ್ಲಿ ನೀವು ಸಾಬೀತು ಮಾಡ್ಕೊಳಕ್ ಒಂದು ಅವಕಾಶ. ಇನ್ನೇನು ಚುನಾವಣೆ ಕಾವು ಹೆಚ್ಚಾಗಿದೆ, ಯಾವ ರೀತಿ ತಯಾರಿ ಮಾಡ್ಕೊಂಡಿದ್ದೀರಿ, ಯಾವಾಗಿಂದ ಶಿವಮೊಗ್ಗ ಹೋಗ್ತಾ ಇದ್ದೀರಿ, ಏನ್ ಕತೆ?
ಇದರಲ್ಲಿ ತಯಾರಿ ಅಂತ ಏನಿಲ್ಲ. ಲಾಸ್ಟ್ ಒಂದು 9 ವರ್ಷದಿಂದ ನಾನು ಎಲೆಕ್ಷನಿಗೆ ನಿಂತಿದ್ದೆ. ಬಟ್ ಅದು ಬೇರೆ ಪಕ್ಷ, ಬೇರೆ ಟೈಮ್ ಕೂಡ ಅದು ಅವಾಗ. ಇನ್ನು ತಯಾರಿ ಅಂತ ಏನಿಲ್ಲ. ನಾನು ಶಿವಮೊಗ್ಗಕ್ಕೆ ಹೋಗ್ತಾನೆ ಇದ್ದೀನಿ, ಮಧು ಎಲೆಕ್ಷನ್ಸ್ಗೆಲ್ಲ ಹೋಗಿದ್ದೀನಿ, ಮಧ್ಯದಲ್ಲೂ ಹೋಗಿದ್ದೀನಿ. ಆಮೇಲೆ ನಮ್ಮ ಬಂಗಾರದ ಅಮ್ಮ ವರ್ಕು ನಡೀತಾ ಇರ್ಬೇಕಾದ್ರೆ ಅಲ್ಲಿಗೂ ಹೋಗಿದ್ದೀನಿ, ಹೋಗ್ತಾ ಇರ್ತೀನಿ ಆ್ಯಕ್ಚುಲಿ ನಾನು ಅವಾಗವಾಗ. ಸೊ ತಯಾರಿ ಅಂತ ಏನಿಲ್ಲ, ಎಲ್ಲ ಯಾರೂ ಹೊಸಬ್ರಿಲ್ಲ ಅಲ್ಲಿ, ನನಗೆ ಗೊತ್ತಿರೋ ಜನ, ಸೊ ನೋ ಪ್ರಾಬ್ಲಮ್.
ಈ ಸಲ ನಿಮಗೆ ಯಾವ ರೀತಿಯ ಆತ್ಮವಿಶ್ವಾಸ, ಅಂದ್ರೆ ನಂಬಿಕೆ, ಈ ಸಲ ನಾನು ಒಂದೊಳ್ಳೆ ಲೀಡ್ನಲ್ಲಿ ನಾನು ಗೆಲ್ತೀನಿ, ಆ ಥರದ್ದೊಂದು ತಯಾರಿ ಮಾಡ್ಕೊಂಡಿದ್ದೀನಿ. ಈ ಸಲ ಅಲ್ಲಿ ನಿಮ್ಮ ಶಿವಮೊಗ್ಗದಲ್ಲಿ ಉಸ್ತುವಾರಿ ಸಚಿವರು ನಿಮ್ಮ ತಮ್ಮವರು, ಒಂದು ಹೋಲ್ಡ್ ಇದೆ ಈಗ, ಆಗಿಗಿಂತ ಈಗ ಒಂದು ದೊಡ್ಡ ಮಟ್ಟಕ್ಕೆ ಹೋಲ್ಡ್ ಇದೆ. ನಿಮಗೆ ಯಾವ ರೀತಿ ಭರವಸೆ ಇದೆ ಈ ಸಲ?
ನನಗೆ ಭರವಸೆ ಇದೆ ನಾನು ಗೆಲ್ತೀನಿ ಅಂತ ಅನಿಸುತ್ತೆ. ಯಾಕಂದರೆ ಅಲ್ಲಿ ನಮ್ಮ ಪಕ್ಷದ ಕೆಲಸಗಳು ತುಂಬ ಚೆನ್ನಾಗಾಗಿದೆ. ಆಮೇಲೆ ಮಧುನೂ ಅಷ್ಟೇ ತುಂಬ ಚೆನ್ನಾಗಿ ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಆಮೇಲೆ ಅವನಿಗೆ ಸಿಕ್ಕಿರೋ ಪೋರ್ಟ್ಫೋಲಿಯೋ ಕೂಡ ತುಂಬ ಒಳ್ಳೆ ಪೋರ್ಟ್ಫೋಲಿಯೋ. ಅವನಿಗೆ ಭಾಳ ಕೆಲಸ ಮಾಡೋಕ್ಕೆ, ಅವನಿಗೆ ಎಷ್ಟು ಕೆಲಸ ಹೇಳಿದ್ರು ಮಾಡ್ತಾನೆ ಮಧು. ಸೊ ಅವನ ಜೊತೆಗೆ ನಾನು ಜೊತೆಗೆ ಓಡಾಡಿಕೊಂಡು ಇದೆಲ್ಲ ಮಾಡ್ತಾಯಿದ್ದೀವಿ ನಾವು. ಸೊ ಓಕೆ.
ಇನ್ನೊಂದು ವಿಷಯ ಕೇಳ್ಪಡ್ತಿದ್ವಿ, ಅಂದ್ರೆ ಸೊರಬದಿಂದ ಓಡಾಡ್ತಿದ್ರಿ ನೀವು ಯಾವಾಗ್ಲೂ ಹೋದ್ರೆ, ಈ ಬಾರಿ ಶಿವಮೊಗ್ಗದಲ್ಲಿ ಏನಾದ್ರು ಬಾಡಿಗೆ ಮನೆ ಮಾಡಿ ಅಲ್ಲಿಂದ ಪ್ರಚಾರಕ್ಕೆ ಅನುಕೂಲ ಆಗಂಗೆ ಆ ಥರದ್ದು ಏನಾದ್ರು ಮಾಡ್ತಿದ್ರಿ ಹೆಂಗೆ?
ಇಲ್ಲ, ಅಲ್ಲಿ ಆಗಲೇ ಮನೆ ಮಾಡಿದ್ದೀವಿ ನಾವು. 2 ಮನೆ ಇದೆ ಅಲ್ಲೀಗ. ಮಧು ಮನೆ ಪಕ್ಕದಲ್ಲೇ ನಮ್ಮ ಮನೆಯೂ ಇದೆ ಒಂದು. ಸೊ ಆಮೇಲೆ ನಾನು ಬರೀ ಸೊರಬ ಓಡಾಡಿಲ್ಲ, ನಾನು ಎಲ್ಲ ಕಡೆ ಹೋಗಿದ್ದೀನಿ. ತೀರ್ಥಹಳ್ಳಿ, ಸಾಗರ, ಹೊಸನಗರ ಎಲ್ಲ ಕಡೆ ನಾನು ಹೋಗಿದ್ದೀನಿ. ನನಗೆ ಎಲ್ಲ ಕಡೆ ಜನ ಬಳಕೆ ಇದೆ ನನಗೆ. ಲಾಸ್ಟ್ ಒಂದು ಇದು 9 ವರ್ಷದಿಂದ ಓಡಾಡಿರೋದು.
ಮೇಡಮ್, ಈ ಸಲ ಚುನಾವಣೆ ಪ್ರಚಾರದಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ, ಯಾರೆಲ್ಲ ಸ್ಟಾರ್?
ನಾವಿನ್ನೂ ಅದ್ರ ಬಗ್ಗೆ ಎಲ್ಲ ಏನೂ ಡಿಸ್ಕಸ್ ಮಾಡಿಲ್ಲ. ಬಟ್ ಯಾರಿಗೂ ತೊಂದರೆ ಅಂತೂ ಕೊಡಲ್ಲ. ಯಾಕಂದರೆ ಈ ಶೆಕೆನಲ್ಲಿ ಪಾಪ ಅವ್ರುಗಳೆಲ್ಲ ಬಂದು ಕಷ್ಟಪಡೋದು ಈಗ ಬೇಡ ಅಂತ ನಾನು ಅನ್ಕೊತಾ ಇದ್ದೀನಿ. ಅಣ್ಣ ಇರ್ತಾರಲ್ಲ ಅವಾಗ ಶೂಟಿಂಗ್ ಇಲ್ಲದೆ ಇದ್ದಾಗ ಅವರು ಬಂದು ಹೋಗ್ತಾರೆ.
ಮೇಡಮ್, ಅಲ್ಲಿ ಲೋಕಲ್ ಲೀಡರ್ಸ್ ಎಲ್ಲ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂತ, ಯಾಕಂದ್ರೆ ಈ ಹಿಂದೆ ಆಗಿರ್ತಕ್ಕಂಥ ಮಿಸ್ಟೇಕ್ಸ್ ಈ ಸರಿ ಆಗಬಾರ್ದು, ಆ ನಿಟ್ಟಿನಲ್ಲಿ ಎಷ್ಟು ಕಾರ್ಯೋನ್ಮುಖರಾಗಿದ್ದಾರೆ ಅಂತಕ್ಕಂಥದ್ದು, ಕಾರ್ಯಕರ್ತರು ಇರ್ಬೋದು, ಲೋಕಲ್ ಲೀಡರ್ಸ್.
ಮಿಸ್ಟೇಕ್ಸ್ ಅಂದರೆ ಏನು ಮಿಸ್ಟೇಕ್ಸ್ ಬಗ್ಗೆ ಕೇಳ್ತಾ ಇದ್ದೀರಾ?
ಮಿಸ್ಲೀಡ್ಸ್ ಅಲ್ಲ, ಮಿಸ್ಟೇಕ್ಸ್ ಮೀನ್ಸ್ ಸೋಲೋದಕ್ಕೆ ಏನೆಲ್ಲ ಇದಾಗಿತ್ತು, ಅದನ್ನ ಗೆಲುವಿಗೆ ಏನೆಲ್ಲ ಪೂರಕವಾಗಿ ಕಾರ್ಯ ಮಾಡ್ತಿದ್ದಾರೆ ಅಂತ.
ಲಾಸ್ಟ್ ಟೈಮ್ ಇದ್ದಿದ್ದು ಪಕ್ಷನೇ ಬೇರೆ, ಆ ಟೈಮೇ ಬೇರೆ ಅದು. ಆಮೇಲೆ ವರ್ಕ್ ಮಾಡೋಕ್ಕೆ ಸಿಕ್ಕಿದ್ದು ಅವಾಗ ಬರೀ 17 ದಿವಸ ನಾನು ವರ್ಕ್ ಮಾಡಿದ್ದು. I think ಆವಾಗಲೂ ಕೂಡ ಜನ ನನ್ನ ಅಷ್ಟು ದಿನಕ್ಕೇ ನಾನು ಎಷ್ಟು ಜನ ಮೀಟ್ ಮಾಡೋಕ್ಕಾಯ್ತು ನಾನು ಮಾಡಿದೆ. ಸೊ ಅದು ಅಷ್ಟು ಆ ನಂಬರ್ ಕೂಡ it's a big number for me.
Madam, ಈಗ ಮುಂದಿನ ದಿನಗಳಲ್ಲಿ ಅಲ್ಲಿನ ಮುಖಂಡರ ಜೊತೆ ಆಗಿರ್ಬೋದು ಅಥವಾ ಕಾರ್ಯಕರ್ತರ ಜೊತೆ ಆಗಿರ್ಬೋದು ಒಂದು ಸಭೆ ಚರ್ಚೆ ಮಾಡೋದಕ್ಕೆ ಏನಾದರೂ ಎಲ್ಲ ಪ್ಲಾನಿಂಗ್ ಎಲ್ಲ ಆಲ್ರೆಡಿ ಆಗಿದೆಯಾ ಹೇಗೆ ಮೇಡಮ್?
ಇವಾಗ ಬರೋ ವಾರದಿಂದ ಸ್ಟಾರ್ಟ್ ಆಗುತ್ತೆ. ಶಿವಮೊಗ್ಗದಲ್ಲಿ ಮೀಟಿಂಗ್ ಎಲ್ಲ ಇದೆ, ಇನ್ನು ಮೇಲ್ ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ಎಲೆಕ್ಷನ್ ಮುಗಿಯೋವರೆಗೂ ಸಂಪೂರ್ಣವಾಗಿ ನೀವು ಶಿವಮೊಗ್ಗದಲ್ಲೇ ಇರ್ತೀರಿ ಅಂತ?
ಇಲ್ಲ, ಹಾಗೇನಿಲ್ಲ, ಮಧ್ಯದಲ್ಲಿ ನಾನು ಬಂದು ಹೋಗ್ತೀನಿ ಇಲ್ಲಿಗೆ. ಬಟ್ ಜಾಸ್ತಿ ಸಮಯ ಅಲ್ಲೇ ಕಳಿಬೇಕಾಗುತ್ತೆ, ಯಾಕಂದರೆ ಟೈಮ್ ಭಾಳ ಕಡಿಮೆ ಇರೋದ್ರಿಂದ. ಶಿವಮೊಗ್ಗ ತುಂಬ ದೊಡ್ಡ ಊರು, ಜೊತೆಗೆ ಅದು ಕೆಲವು ಊರುಗಳು ತುಂಬ ದೂರ ದೂರ ಇದೆ. ಸೊ ಹೋಗಿ ಬರೋಕ್ಕೆ ಟೈಮ್ ಆಗುತ್ತೆ. ಸೊ I think ಎಷ್ಟು ಟೈಮ್ ಆಗುತ್ತೆ ಅಲ್ಲಿ ಅಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಶಿವರಾಜ್ ಕುಮಾರ್ ಅವರು ನಿಮ್ಮ ಜೊತೆ ಅಲ್ಲೇ ಹೆಚ್ಚಿನ ಸಮಯ ಇರೋದಕ್ಕೆ ಪ್ರಯತ್ನ ಮಾಡ್ತಾರೆ ಹೇಗೆ ಮೇಡಮ್?
ಅದನ್ನು ನೀವು ಅವ್ರನ್ನೇ ಕೇಳ್ಬೋದು.
ಶಿವಣ್ಣ, ನೀವು ಎಷ್ಟು ಸಪೋರ್ಟಿವ್ ಆಗಿರ್ತೀರಾ ಎಲೆಕ್ಷನ್ಗೆ? ನೀವು ಹೇಗೆಲ್ಲ ಪ್ಲಾನ್ಸ್ ಮಾಡ್ತಾ ಇದ್ದೀರಣ್ಣ ಗೀತಕ್ಕಗೋಸ್ಕರ?
ಇಲ್ಲ, ಅವ್ರು ಏನು ಪ್ಲಾನ್ ಹೇಳ್ತಾರೆ ಅದು ಮಾಡ್ತೀನಿ. ಅದೇ ಅದರಲ್ಲಿ ಯಾಕಂದರೆ ಇವಾಗ ಶೂಟಿಂಗ್ ಅವ್ರಿಗೆ ಎರಡು ವರ್ಕ್ ಅವರೇ ನೋಡ್ತಾರೆ. ನನ್ನ ಶೂಟಿಂಗ್ ವರ್ಕ್ ಇರ್ಬೋದು, ನಾನು ಏನೇ ಶೂಟಿಂಗ್ ಮಾಡಿದ್ರು ಅವ್ರು ಹೇಳ್ಬಿಟ್ಟೆ ಮಾಡಬೇಕು. ಯಾಕಂದರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ, ಇಲ್ಲಾಂದರೆ it won't look nice. ಯಾಕಂದ್ರೆ ನಾನು ಏನೇ ಮಾಡಿದ್ರು ಅವ್ರಿಗೆ ಗೊತ್ತಾಗಬೇಕು ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತ. ಇವಾಗ ಅವ್ರು ಮಾಡ್ಬೇಕಾದ್ರೆ ಅದೇ ಥರ ಕ್ಲಾರಿಟಿ ಇರುತ್ತೆ. ಸೊ ಅವ್ರು ಯಾವಾಗ ಯಾವಾಗ ಹೇಳ್ತಾರೆ ನಾವು ಅವಾಗ ಅವಾಗ ಗೊತ್ತು. ಶೂಟಿಂಗ್ ನಡೀತಿರ್ಬೇಕಾದ್ರೆ ಇದು ಅವ್ರ ಪೊಲಿಟಿಕ್ಸ್ ಎಷ್ಟು ಇಂಪಾರ್ಟೆಂಟು, ಅವ್ರ ಗಂಡನ ಪ್ರೊಫೆಷನ್ ಅಷ್ಟೇ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಗೊತ್ತು. ಸೊ ಎರಡಕ್ಕೂ ನಾವು ಇದು ಮಾಡಬೇಕು. 100% ಅದ್ರ ಪ್ರಕಾರ ನಾವು ಪ್ಲ್ಯಾನ್ ಮಾಡ್ತೀವಿ ಅಲ್ವಾ?
ನಿರ್ಮಾಪಕರು ಗೀತಕ್ಕನೇ ಆಗಿರೋದ್ರಿಂದ ಯಾವಾಗ ಯಾವಾಗ ಕ್ಯಾಂಪೇನ್ಸ್ಗೆ ರಿಕ್ವೈರ್ಮೆಂಟ್ ಇರುತ್ತೋ ಅವಾಗೆಲ್ಲನೂ ಇಲ್ಲಿ ಶೂಟಿಂಗ್ ಸ್ಟಾಪ್ ಮಾಡಿ ತಗೋಬೋದು.
ಇಲ್ಲ, ಬಟ್ ಮ್ಯಾಕ್ಸಿಮಮ್ ಸಪೋರ್ಟ್ ಇದೆ, 100% ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ, 100% ಸಪೋರ್ಟ್ ಇದೆ.
ನಿಮ್ಗೊಂದಷ್ಟು ಐಡಿಯಾಸ್ ಇರುತ್ತಲ್ಲ ಅಣ್ಣ, ನಾನು ಇಂಥವನ್ನೆಲ್ಲ ಕ್ಯಾಂಪೇನ್ ಕರ್ಕೊಂಡು ಹೋಗ್ಬೋದು ಅಂತ. ಸೊ ಆ ಥರದ್ದು ಏನಾದರೂ ನೀವು plans?
It's not like that. ಇಂಥವ್ರು ಕರ್ಕೊಂಡು ಹೋಗ್ಬೇಕಂತ ಇಲ್ಲ. ಈಗ ಆ್ಯಕ್ಚುಲಾಗಿ ಏನು ಗೊತ್ತಮ್ಮ, ಲೈಫಲ್ಲಿ ಯಾವಾಗಲೂ ಕಾನ್ಫಿಡೆಂಟ್ ಆಗಿರಬೇಕು. ಏನು ಅದು, it's not a big thing, it's an election. Yes, we have to face it, we will face it ಅಷ್ಟೇ. ಯಾಕಂದರೆ ಮನುಷ್ಯ ಬದುಕಿರೋದೇ ಭರವಸೆ ಮೇಲೆ. ಎಲ್ಲರಿಗೂ ಅಷ್ಟೇ, ಭರವಸೆಗಳು ಬೇಕು, ನಾನು ಗೆಲ್ತೀನಿ ಅನ್ನೋ ನಂಬಿಕೆ ಬೇಕು, ಆಮೇಲೆ ಅವ್ನು ಮನುಷ್ಯ ಆಗೋದು. ಇವಾಗ ಎಲ್ಲ ಮಾಡ್ಬೇಕಾದ್ರೆ ಎಲ್ಲರೂ ಗೆಲ್ತೀವಿ ಅಂತಾನೆ ಹೋಗೋದಲ್ವಾ? ಇವಾಗ ರೇಸ್ ಹೋಗ್ತಾರೆ, ಎಷ್ಟು ಜನ ಅವರೆಲ್ಲ ಸೋಲ್ತೀನಿ ಅಂತ ಹೋಗ್ತಾರೆ, ಇಲ್ಲ ಅಲ್ವಾ? ಗೆಲ್ತೀನಿ ಅಂತಾನೆ ಹೋಗೋದು. ಯಾರಾದ್ರೆ ಏನಮ್ಮ, ಆ ಕಾಲದಲ್ಲಿ ಯಾರು ಬಂದ್ರೆ ಏನು, ಟಕ್ಕದ ಒಬ್ಬ ಸ್ಟ್ರೈಕ್ ಆಗ್ತಾರೆ, ಯಾರು ಗೊತ್ತು? ಎಲ್ಲರೂ ಬಂದು ಎಲ್ಲ ಪೊಲಿಟಿಷಿಯನ್ಸ್ ಹಂಗೇನೆ. ಫಸ್ಟ್ ಟೈಮ್ ಬರ್ಬೇಕು ಎಲ್ರಿಗೂ ಹಂಗೆ ತಾನೆ, ಎರಡು ಸತಿ ಬರ್ಬೇಕಾದ್ರೆ ಹಂಗೆ ತಾನೆ. ಎಲ್ಲರೂ ಎದ್ದ ತಕ್ಷಣ ಸ್ಟಾರ್ ಆಗೋಕ್ಕಾಗಲ್ಲಮ್ಮ. You have to face slow by slow ಆಗುತ್ತೆ. ನಾವು ವಿನ್ ಮಾಡ್ತೀವಿ ಅಂತ ಒಂದು ಭರವಸೆ ಇಟ್ಕೊಂಡು ಹೋಗ್ಬೇಕು. ಅದು ಇವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡುತ್ತೆ, ಅವ್ರು ಕರ್ಕೊಂಡು ಹೋದ್ರೆ ಆಗ್ಬಿಡುತ್ತೆ ಅಂತ. ಲಾಸ್ಟ್ ಟೈಮ್ ಪ್ರೀತಿಯಿಂದ ಎಲ್ಲರೂ ಬಂದರು. ಈ ಸತಿ ಗೀತಾ ಹೇಳ್ದಂಗೆ ಶೆಕೆ ಜಾಸ್ತಿ ಇದೆ ಪಾಪ, ಅವ್ರದ್ದು ಒತ್ತಡ ಹೆಂಗಿದೆಯೋ, ನಾ ಶಿವಣ್ಣ ಫೋರ್ಸ್ಗೋಸ್ಕರ ಬಂದ್ಬಿಡ್ಬೋದು ಪಾಪ. ಅವ್ರ ಮನ್ಸಲ್ಲಿ ಹಂಗೆ ಅನ್ಕೊಂಡು ಬಂದ್ಬಿಟ್ರೆ ಕಷ್ಟ ಅಲ್ವಾ? ಅವ್ರ ಮನ್ಸಿಗೆ ಆ ನೋವು ಕೊಡೋದು ಬೇಡ ಅಂತ ಅಷ್ಟೇ.
ಈ ಸಲ ಮಧು ಬಂಗಾರಪ್ಪ ಅವರಲ್ಲಿ ಒಂದೊಳ್ಳೆ ಪೋಸ್ಟಲ್ಲಿ ಇರೋದ್ರಿಂದ ಸೊ ಎಷ್ಟು ಪ್ಲಸ್ ಆಗ್ತಾ ಇದೆ ಶಿವಣ್ಣ ನಿಮಗೆ?
100%. ಯಾಕಂದರೆ ಅವ್ರದ್ದೇ ಸರ್ಕಾರ ಇದೆ and lot of things are there, and ಅವರು ಎಜುಕೇಷನ್ ಸಿಸ್ಟಮ್ ಇರೋದ್ರಿಂದ ಇದ್ರ ಮೂಲಕ ಜಾಸ್ತಿ ಎಜುಕೇಟ್ ಮಾಡೋಕ್ಕೂ ಒಂದು ಅವಕಾಶ ಆಗುತ್ತೆ. ಅಂದರೆ ಏನು ಮಾಡಬೇಕು as a student, as a ನಾಗರಿಕರಾಗಿ ಏನು ನಾವು ಎಜುಕೇಟ್ ಮಾಡ್ಬೋದು, not only primary ಸ್ಕೂಲ್ನ, ಇಡೀ ಆ ಒಂದು ಪ್ಲೇಸ್, ಶಿವಮೊಗ್ಗ ಪ್ಲೇಸ್ನ ಹೆಂಗೆ ಎಜುಕೇಟ್ ಒಂದು ಚಾನ್ಸಸ್ ಇದೆ. Let us see. I think it's a lot of hope ಅದೇ.
ಅಕ್ಕಂಗೊಂದು ಕ್ವಶನ್. ಎಸ್ ಬಂಗಾರಪ್ಪನವರು ಚುನಾವಣೆ ವಿಚಾರದಲ್ಲಿ ಅವರೊಂದು ಮ್ಯಾಸಿವ್, ಅಂದ್ರೆ ಎಂತೆಂಥದ್ದೋ ಜಾದುಗಳನ್ನ ಮಾಡಿದವರು. ನೀವು ಅವರಿಂದ ಕಲ್ತಿದ್ದು ಈ ಚುನಾವಣಾ ಕಣದ ವಿಚಾರದಲ್ಲಿ ಅದನ್ನೇನಾದ್ರೂ ಅಳವಡಿಸ್ಕೊಂಡು, ಅಥವಾ ನಾನು ಇದನ್ನ ತುಂಬಾ ಪಾಲಿಸ್ತೀನಿ, ಇದನ್ನ ಅವ್ರು ಈ ಫಾರ್ಮುಲಾದಲ್ಲಿ ವರ್ಕ್ ಆಗಿದ್ದಕ್ಕೆ ಅವ್ರು ಕ್ಲಿಕ್ ಆಗಿದ್ದು ಅನ್ನೋ ಯಾವ್ದಾರ ಒಂದು ಟ್ರಿಕ್ಸ್ ಇದೆಯಾ?
ಇಲ್ಲ, ಟ್ರಿಕ್ಸ್ ಅಂತ ಏನಿಲ್ಲ. ನಮ್ಮ ತಂದೆ ಏನು ವರ್ಕ್ ಮಾಡ್ಕೊಂಡು ಬಂದಿದ್ರು, ಆ್ಯಕ್ಚುಲಿ ಅವರು ಫಸ್ಟ್ MLA ಆಗಿದ್ದು ನನಗೆ 2 ವರ್ಷ ಇದ್ದಾಗ. ಸೊ ನನಗೆ ನೆನಪಿರ್ಬೇಕಾದ್ರಿಂದ ಅವ್ರು ಇದೇ ಕೆಲಸಗಳು ಸೋಷಿಯಲ್ ವರ್ಕ್ ಮಾಡಿಕೊಂಡೇ ಬಂದಿದ್ದಾರೆ ಅವರು. ಸೊ ನನಗೆ ಅದರಲ್ಲಿ ಟ್ರಿಕ್ ಅಂತ ಏನಿಲ್ಲ. ಅವ್ರು ಏನೇ ಮಾಡಿದ್ರು ಹಾರ್ಟಿಂದ ಮಾಡ್ತಾಯಿದ್ರು ಅವರು. ಆಮೇಲೆ ಎಲ್ಲ ಜನ ಬಳಕೆ ಜಾಸ್ತಿ, ಎಲ್ಲೋ ಒಬ್ಬರು ಉಳ್ತಾ ಇರ್ತಾರೆ, ಕಾರಲ್ಲಿ ಹೋಗ್ತಾ ಇರ್ತೀವಿ, ಒಬ್ಬರೇ ಇದ್ರೂ ಅವ್ರ ಹೆಸ್ರು ಕರೆದು ಬಿಟ್ಟು ಮಾತಾಡಿಸಿ ಮುಂದೆ ಹೋಗ್ತಾಯಿದ್ರು ಅವರು. ಸೊ ಆ ಸಿಂಪ್ಲಿಸಿಟಿ ಅವ್ರದ್ದು ಎಲ್ಲನೂ ಹಾಗೆ ನಮಗೆ ಬೆಳೀತಾ ಅದೇ ನಮ್ಮ ತಾಯಿ ತಂದೆ ಇಬ್ರದ್ದು ಅದೇ ಬಂದಿದೆ ಮನೇಲಿ ಎಲ್ಲರಿಗೂ. ಸೊ ನಮ್ಮ ತಂದೆನ ಫಾಲೋ ಅಂತಿಲ್ಲ, ನನಗೆ ಯಾವ ಥರ ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕು ಗೊತ್ತಾಗ್ತಾಯಿಲ್ಲ. ಯಾಕಂದರೆ ಅವ್ರನ್ನ ನೋಡ್ತಾನೆ ಬೆಳೆದಿದ್ದೀವಿ ನಾವು, ಎಲ್ಲ ಅವ್ರದ್ದು ಗುಣಗಳನ್ನ ತಗೊಂಡಿದ್ದೀವಿ. ಸೊ ಎಲ್ಲದು ಒಳ್ಳೆಯ ಗುಣಗಳೇ ಇದ್ದಿದ್ದರಿಂದ ಆಮೇಲೆ ಜನರಿಗೆ ಹೆಲ್ಪ್ ಮಾಡೋದಿರಲಿ, ಕೆಲಸ ಮಾಡೋದಿರಲಿ, ಮನೇಲೂ ಅಷ್ಟೇ ನಮಗೆಲ್ಲ ಎಷ್ಟೊಂದು ಟೈಮ್ ಕೊಡ್ತಾಯಿದ್ರು ಅವರು. ಅದರಿಂದ ಅವ್ರು ಯಾವಾಗಲೂ ನಮ್ಮೊಳಗೆ ಇರ್ತಾರೆ ಅಂತ ನಾನು ಅಂದ್ಕೊಂಡೆ.
ಒಳ್ಳೇದಾಗ್ಲಿ, thank you.
Thank you.